Aladangady ಯ ಸನ್ನಿಧಿಯಲ್ಲಿ ಇನ್ನೇನು ಕೆಲವೇ ದಿನಗಳಲ್ಲಿ ಬ್ರಹ್ಮಕಲಶೋತ್ಸವ ನಡೀಲಿಕ್ಕಿದೆ. ಬಹಳಷ್ಟು ವಿಜೃಂಭಣೆಯಿಂದ ನಡೀಲಿಕ್ಕಿರುವಂತಹ ಬ್ರಹ್ಮಕಲಶ ನಿಜವಾಗ್ಲೂ ಸುಪ್ರಸಿದ್ಧ ಸ್ಥಳ, ಅರಮನೆ ಇರುವಂತಹ ಸ್ಥಳ. ಈಗ ನಮ್ಮ ಅರಸರು ನಮ್ ಜೊತೆಗಿದ್ದಾರೆ, ಅವ್ರ ಜೊತೆಗೆ ಮಾತನಾಡೋಣ. ಸರ್, ಬ್ರಹ್ಮಕಲಶದ ತಯಾರಿ ಹೇಗ್ ನಡೀತಾ ಇದೆ?
2007ನೇ ಇಸ್ವಿಯಲ್ಲಿ ಇಲ್ಲಿ ಬ್ರಹ್ಮಕಲಶ ಇದಕ್ಕಿಂತ ಮೊದಲು ಆಗಿತ್ತು. ಆ ಸಂದರ್ಭದಲ್ಲಿ ನಾವು ಬಹಳ ವಿಜೃಂಭಣೆಯಿಂದ ಇಲ್ಲಿ ಬ್ರಹ್ಮಕಲಶವನ್ನು ನಾವು ನೆರವೇರಿಸಿತ್ತು. 2019ನೇ ಇಸ್ವಿಯಲ್ಲಿ ಪುನಃ ಬ್ರಹ್ಮಕಲಶ ಆಗಬೇಕಾದ್ರೆ ನಮ್ಮ ಸೀಮೆಯಲ್ಲಿ ಹಲವಾರು ಬೇರೆ ಬೇರೆ ದೇವಸ್ಥಾನಗಳ ಬ್ರಹ್ಮಕಲಶದ ದಿನ ಆದ್ರಿಂದ ನಾವು ಸ್ವಲ್ಪ ಅದನ್ನು ಮುಂದುವರಿಸಿ ಆ ನಂತರ ತದನಂತರ ಈಗ 2024ನೇ ಇಸ್ವಿಯಲ್ಲಿ ಸುಮಾರು 7 ವರ್ಷಗಳ ನಂತರ ಬ್ರಹ್ಮಕಲಶವನ್ನು ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿಕೊಂಡಿದ್ದೇವೆ. ಈಗಾಗಲೇ ನಾವು ಹಲವಾರು ಜೀರ್ಣೋದ್ಧಾರದ ಕೆಲಸದ ಬಗ್ಗೆ ನಾವು ಇಲ್ಲಿ ಕೆಲಸಗಳು ಪ್ರಾರಂಭ ಆಗಿದೆ. ತಮಗೆ ತಿಳಿದಿರುವಂತೆ ನಮಗೆ ಮುಖ್ಯವಾಗಿ ನಾವು ಹೊರಗಿನ ಅಂಗಣಕ್ಕೆ ಇಂಟರ್ಲಾಕ್ ಅಳವಡಿಸುವಂಥದ್ದು, ಮತ್ತೆ ನಮ್ಮ ಸುಸಜ್ಜಿತವಾದಂತಹ ಬ್ರಾಹ್ಮಣರಿಗೊಂದು ಭೋಜನ ಶಾಲೆ, ಅದರ ಜೊತೆಗೆ ಒಂದು ಅನ್ನ ಸಂತರ್ಪಣೆಗೆ ಬೇಕಾದಂತಹ ಊಟದ ವ್ಯವಸ್ಥೆ ಮಾಡಲಿಕ್ಕೆ ಬೇಕಾದ ಪಾಕಶಾಲೆಯನ್ನು ಸಹ ನಿರ್ಮಿಸಬೇಕು ಅಂತ ಎಂಬ ಉದ್ದೇಶದಲ್ಲಿ ನಾವಿದ್ದೇವೆ. ಇದರೊಟ್ಟಿಗೆ ಒಳಾಂಗಣ ಸಹ ಕೆಲವು ಹಲವಾರು ಕೆಲಸಗಳು ಸಹ ಜೀರ್ಣೋದ್ಧಾರದ ಕೆಲಸ ನಡೀತಾ ಇದೆ. ಇನ್ನು ಕೇವಲ ಕೆಲವೇ ದಿವಸ, ಒಂದು ತಿಂಗಳು ಸಹ ಪೂರ್ಣ ಪ್ರಮಾಣದಲ್ಲಿ ಇಲ್ಲದೇ ಇರುವುದರಿಂದ ನಾವು ಇವಾಗಲೇ ಸುಮಾರು ನಮ್ಮ ಅಜಿಲ ಸೀಮೆಗೆ ಸಂಬಂಧಪಟ್ಟಂತಹ 32 ಗ್ರಾಮಗಳಿಗೆ ಸಂಬಂಧಪಟ್ಟಂತಹ ಒಂದು ದೊಡ್ಡ ಸಮಿತಿಯನ್ನು ಸಹ ನಾವು ನಿರ್ಮಿಸಿಕೊಂಡಿದ್ದೇವೆ. ಆ ಎಲ್ಲ ಸಮಿತಿಯವರಿಗೆ ಜವಾಬ್ದಾರಿಯನ್ನು ಕೊಟ್ಟು ಇವತ್ತಿನ ದಿವಸದಲ್ಲಿ ನಾವು ಇಲ್ಲಿಯ ನಾವು ಆಮಂತ್ರಣ ಪತ್ರಿಕೆಯನ್ನು ಸಹ ಬಿಡುಗಡೆ ಮಾಡಿದ್ದೇವೆ. ಈ ಆಮಂತ್ರಣ ಪತ್ರಿಕೆಯನ್ನು ಎಲ್ಲ 32 ಗ್ರಾಮಗಳಿಗೆ ಹಂಚುವಂತಹ ವ್ಯವಸ್ಥೆಯನ್ನು ಸಹ ಅಲ್ಲಲ್ಲಿ ಸಮಿತಿಯನ್ನು ಮಾಡಿ ನಾವು ಈಗಾಗಲೇ ನಿರ್ಮಿಸಿದ್ದೇವೆ. ಆದ್ರಿಂದ ಆನಂತರ ಅನ್ನ ಸಂತರ್ಪಣೆಗೆ ಬೇಕಾದಂತಹ ಜಾಗದ ವ್ಯವಸ್ಥೆ ಆಗಿದೆ. ಅದನ್ನು ಸಮತಟ್ಟು ಮಾಡುವಂತಹ ಕೆಲಸ ಸಹ ಮಾಡಿಕೊಂಡಿದ್ದೇವೆ. ಪೂಜಾಂಗದ ಬಗ್ಗೆ ತಂತ್ರಿಗಳು ಎಲ್ಲ ವಿಚಾರವನ್ನು ಸಹ ಅವರು ನೆರವೇರಿಸಿಕೊಂಡು ಹೋಗ್ತಾ ಇದ್ದಾರೆ. ಆದ್ರಿಂದ ಈ ಸಲದ 2024ನೇ ಇಸ್ವಿಯ ಬ್ರಹ್ಮಕಲಶ ಯಾವುದೇ ಒಂದು ತೊಡಕು ಬರದೆ ಬಹಳ ವಿಜೃಂಭಣೆಯಿಂದ ನಡೆಯುವುದರಲ್ಲಿ ಯಾವುದೇ ಸಂದೇಹ ನಮಗಿಲ್ಲ. ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಅವತ್ತಿನ ಬ್ರಹ್ಮಕಲಶ ಸಹ ಗೌರವ ಅಧ್ಯಕ್ಷರಾಗಿದ್ದರು. ಈ ಸಲ ಸಹ ಬ್ರಹ್ಮಕಲಶದಲ್ಲಿ ಗೌರವ ಅಧ್ಯಕ್ಷರಾಗಿ ನಾನು ಇರ್ತೇನೆ ಅಂತ ಹೇಳುವಂತ ಒಪ್ಪಿಗೆಯನ್ನು ಸಹ ನಮಗೆ ನೀಡಿರ್ತಾರೆ. ಆದ್ರಿಂದ ಈ ಮುಂದಿನ ಬ್ರಹ್ಮಕಲಶ ಬಹಳ ಯಶಸ್ವಿಯಾಗಿ ನಡೆಯುವುದರಲ್ಲಿ ಸಂದೇಹವಿಲ್ಲ. ನಾವು ಈ ಸಲದ ಒಂದು ಬ್ರಹ್ಮಕಲಶ ವಿಶೇಷ ಏನು ಅಂತ ಹೇಳಿದ್ರೆ, ಇಲ್ಲಿ ನಾವು ಬಹಳ ಪ್ರಾಮುಖ್ಯವಾಗಿ ದೇವತಾ ಕೆಲಸಕ್ಕೆ ಮತ್ತು ಅನ್ನ ಸಂತರ್ಪಣೆ ಬೇರೆಲ್ಲ ಕಾರ್ಯಕ್ರಮಗಳಿಗೆ ಸಹ ನಾವು ಬಹಳ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದೇವೆ. ಆದರೆ ಯಾವುದೇ ರೀತಿಯ ಸಭಾ ಕಾರ್ಯಕ್ರಮ ಮತ್ತು ವೈವಿಧ್ಯ ಕಾರ್ಯಕ್ರಮ ಇದು ಯಾವುದೇ ನಡೆಯುವುದಿಲ್ಲ. ಯಾಕಂತ ಹೇಳಿದ್ರೆ ಈ ಬ್ರಹ್ಮಕಲಶ ಆದ ನಂತರ 14ನೇ ತಾರೀಕಿಂದ 20ನೇ ತಾರೀಕಿನ ನಮ್ಮ ಜಾತ್ರೋತ್ಸವ ನಡೀಲಿಕ್ಕಿರುವುದರಿಂದ ಎಲ್ಲ ರೀತಿಯ ಸಭಾ ಕಾರ್ಯಕ್ರಮ ಮತ್ತು ಬೇರೆ ಬೇರೆ ವೈವಿಧ್ಯ ಕಾರ್ಯಕ್ರಮಗಳು ಆ ಸಂದರ್ಭದ ಜಾತ್ರಾ ಸಂದರ್ಭದಲ್ಲಿ ಇರುವುದರಿಂದ ನಾವು ಬ್ರಹ್ಮಕಲಶದ ಮಧ್ಯದಲ್ಲಿ ಯಾವುದೇ ರೀತಿ ತೊಡಕು ಬಾರದಾಗಿ ಕೇವಲ ದೇವರ ಒಂದು ಕಾರ್ಯಕ್ರಮಕ್ಕೆ ಅಥವಾ ದೈವ ಒಂದು ಯಾವುದೇ ಕಾರ್ಯಕ್ರಮ ಇದೆ ದೇವರದ್ದು, ಅದಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಕೊಟ್ಟು ಈ ಸದ ಬ್ರಹ್ಮಕಲಶ ನೆರವೇರಿಸ್ತಾ ಇದ್ದೇವೆ.
ನಿಜವಾಗ್ಲೂ ಅಜಿಲ ಸೀಮೆಯಲ್ಲಿ ಬಹಳಷ್ಟು ವಿಜೃಂಭಣೆಯಿಂದ ಬ್ರಹ್ಮಕಲಶೋತ್ಸವ ನಡೀಲಿಕ್ಕಿರುವಂತದ್ದು. ಸರ್ ಹೇಳ್ದ ಹಾಗೆ 7 ವರ್ಷಗಳ ಬಳಿಕ ಬ್ರಹ್ಮಕಲಶೋತ್ಸವ ನಡೀತಾ ಇದೆ. ಮುಖ್ಯವಾಗಿ ಆ ಅನ್ನಕ್ಕೆ ಬಹಳಷ್ಟು ಮಹತ್ವವನ್ನ ಕೊಟ್ಟು ಈ ಒಂದು ಬ್ರಹ್ಮಕಲಶೋತ್ಸವ ನಡೆಯೋದು ಅಂತದ್ದು ನಿಶ್ಚಿತ ಆಗಿರುವಂತದ್ದು. ಹಾಗಾಗಿ ಸರ್ವರಿಗೂ ಕೂಡ ಸವಿನಯ ಆಮಂತ್ರಣವನ್ನು ಈಗಾಗಲೇ ನಮ್ಮ ಅರಸರು ಎಲ್ರಿಗೂ ಕೂಡ ಕೊಟ್ಟಿರುವಂತದ್ದು. ಹಾಗಾಗಿ ನೀವು ಕೂಡ ಬನ್ನಿ, ಈ ಬ್ರಹ್ಮಕಲಶವನ್ನ ಮತ್ತಷ್ಟು ದೇವರ ಕೃಪೆಗೆ ಪಾತ್ರರಾಗಿ ಅನ್ನುವಂಥದ್ದು ವಿನಂತಿ.
ನಮ್ಮ ಸೋಮನಾಥೇಶ್ವರ ದೇವಸ್ಥಾನ ಅಜಿಲ ಸೀಮೆದ ಒಂಜಿ 32 ಗ್ರಾಮಗೂ ಸಂಬಂಧಪಟ್ಟಂಚಿನ ದೇವಸ್ಥಾನ. ನೆತ್ತ ಒಂಜಿ ಅಜಿಲ ಸೀಮೆದ ಒಂಜಿ ಅನುವಂಶೀಯ ಆಡಳಿತೆಗೆ ಇಪ್ಪುನಂಚಿನ ದೇವಸ್ಥಾನ. ನೆತ್ತ ಇನಿ ಇತ್ತೆದ ಆಡಳಿತ ಮುಕ್ತೇಶ್ವರರಾದ ನಮ್ಮ ಸೀಮೆದ ಪೆರ್ಮೆದ ಅರಸುಲಾಯಿನಂಚಿನ ತಿಮ್ಮಣ್ಣ ಡಾಕ್ಟರ್ ಪದ್ಮಪ್ರಸಾದ್ ಅಜಿಲೆರ್ನ ಒಂಜಿ ನಾಯಕತ್ವಡು ಆರ್ನ ಮುಂದಾಳುತ್ತೋಡು ಈ ದೇವಸ್ಥಾನದ ಮಾತ ಕೈಂಕರ್ಯలు ನಡತೊಂದುಲ್ಲ. 2007ನೇ ಇಸ್ವಿಡು ಬಾರಿ ವಿಜೃಂಭಣೆದ ಒಂಜಿ ಬ್ರಹ್ಮಕಲಶ ನಮ್ಮ ದಕ್ಷಿಣ ಕನ್ನಡ ತೂದಿತ್ತು ನಾವು ಅಜಿಲ ಸೀಮೆದ ಸೋಮನಾಥೇಶ್ವರ ದೇವಸ್ಥಾನ. ಅಂಡ ರಡ್ನೇ ಇದ್ದೆ ಪುನರಪಿ 2025ನೇ ಜನವರಿ 2 12ನೇ ತಾರೀಕು ಮುಟ್ಟ ಕೂಡ ಬ್ರಹ್ಮಕಲಶನ ತೂಪುನಂಜಿನ ಯೋಗ ಭಾಗ್ಯ ಎಂಗ್ಲಿಗೆ ಆ ಒಂಜಿ ಸೋಮನಾಥೇಶ್ವರನ ಕೃಪೆಟ್ ತಿಕ್ಕುದುಂಡು. ನೆತ್ತ ಒಂಜಿ ಬ್ರಹ್ಮಕಲಶೋತ್ಸವ ಸಮಿತಿದ ಕಾರ್ಯಾಧ್ಯಕ್ಷ ಅದ್ಯಾನ್ ದೇವೇಂದ್ರ ಹೆಗಡೆ ಕುಕ್ರಾಡಿ ಒಂಜಿ ಕೆಲಸ ಮಲ್ಪನಂಜಿನ ಒಂಜಿ ಭಾಗ್ಯಲ ಎಂಗ್ಲಿಗೆ ತಿಕ್ಕುದುಂಡು. ಅಂಚಾದ ಎಂಗಲ್ನ ಉದ್ದೇಶ ಇಂಜಿನ ಪನ್ನಗ ಒಂಜಿ ಅಜಿಲ ಸೀಮೆಡ್ ಇದ ಮುಟ್ಟ ನಡಪನಂಚಿನ ರೀತಿದ ಒಂಜಿ ವೈಭವಯುತವಾಯಿನ ಬಾರಿ ಒಂಜಿ ಅಚ್ಚುಕಟ್ಟದ ಬ್ರಹ್ಮಕಲಶ ಆವೋಡು ಪನ್ನ ಉದ್ದೇಶಡು ಎಂಗಳು ಮಾತೆರ್ಲ ಒಂಜಿ ತಂಡೋಪತಂಡವಾದ ಮುಲ್ಪ ಕೆಲಸ ಮಲ್ತೊಂದುಲ್ಲ. ನೆತ್ತ ಗೌರವಾಧ್ಯಕ್ಷರಾದ ನಮ್ಮ ಪೂಜ್ಯ ಕಾವಂದಿರು ನೆತ್ತ ಗೌರವಾಧ್ಯಕ್ಷರಾದ ಅಂಜನ ಅಧ್ಯಕ್ಷರಾದ ಡಾಕ್ಟರ್ ಪದ್ಮಪ್ರಸಾದ್ ಅಜಿಲ್ಲೆರ್ ನೆತ್ತೊಂಜಿ ಕಾರ್ಯಕ್ರಮಡು ಪಾಲ್ಪಡೆಯೊಂದುಲ್ಲೆರ್. ಅಂಚನೆ ಪ್ರಧಾನ ಸಂಚಾಲಕರಾದ ಸತ್ಯದೇವದ ದೇವಸ್ಥಾನದ ಆಡಳಿತ ಮುಕ್ತೇಶ್ವರರು ಬೊಕ್ಕ ನಮ್ಮ ಅರಸರ್ನ ಮೆಗ್ಗಿ ಶಿವಪ್ರಸಾದ್ ಅಜಿಲ್ಲೆರ್ನ ಒಂಜಿ ಪ್ರಧಾನ ಸಂಚಾಲಕರಾದ ಕೆಲಸನ ಮಲ್ತೊಂದುಲ್ಲೆರ್. ಅಂಚನೆ ಪ್ರಧಾನ ಕಾರ್ಯದರ್ಶಿಲಾದ ನಿತ್ಯಾನಂದ ಶೆಟ್ಟಿ ಮೇರ್ಲ ಒಂಜಿ ಪ್ರಧಾನ ಕಾರ್ಯದರ್ಶಿ ಆದ ಕೆಲಸ ಮಲ್ತೊಂದುಲ್ಲೆರ್. ಅಂಚನೆ ಎಂಗಲ್ ಒಂಜಿ ನೆತ್ತ ಉಪಾಧ್ಯಕ್ಷರಾದ ಎಂಗಳ ಮಾತೆರ್ನ ಒಂಜಿ ಆತ್ಮೀಯರಾಯಿನ ಜನ ಸದಾನಂದ ಪೂಜಾರಿ ಉಂಗಿಲ ಬೈಲು ಮೇರ್ಲ ಉಲ್ಲೆರ್. ಎಂಗಳ ಉದ್ದೇಶ ಐತೆ ಒಂಜಿ ಪೊರ್ಲದ ಬ್ರಹ್ಮಕಲಶ ಆವಡು ಮಾತ ಜಿಲ್ಲೆದ ಸೀಮೆದ ಪ್ರತಿಯೊಂಜಿ ಜನಕುಲ ಬತ್ತದ ಮುಲ್ಪ ಒಂಜಿಂದ ಬ್ರಹ್ಮಕಲಶ ಪೊರ್ಲುನು ತೂವೊಡು ಪನ್ಪುನ ಉದ್ದೇಶಡು ಬೇತೆ ಬೇತೆ ರೀತಿಯ ಕಾಮಗಾರಿದ ಕೆಲಸ ಒಂದು ಸರಿ ಸುಮಾರು 1 ಕೋಟಿದ ಒಂಜಿ ಕಾಮಗಾರಿಗಳೇ ಎಂಕುಲು ಕೆಲಸ ಜೈದ. ಅವು ಇಂಟರ್ಲಾಕ್ ಅಳವಡಿಕೆ ಪರ್ಯಾವು, ಸುತ್ತುಪೌಳಿದ ಉಲಾಯಿ ಇಂಟರ್ಲಾಕ್ ಪಣ್ಣ ಅಳ ಒಂಜಿ ಪರ್ಯಾವು, ಅಂಚನೆ ದೇವಸ್ಥಾನದ ಆವರಣದ ಇಂಟರ್ಲಾಕ್ ಪಣ್ಣ, ಅಂಚನೆ ಎಂಗ್ಲೆ ಮೂಲ ಸರಿಯಾಯಿನ ಒಂಜಿ ಬ್ರಾಹ್ಮಣ ಸಂತರ್ಪಣೆಗೆ ಸರಿಯಾಯಿನ ಒಂಜಿನ ವ್ಯವಸ್ಥೆ ಐಕ್ಕೋಸ್ಕರ ಸರಿ ಸುಮಾರು 50 ಲಕ್ಷ ಬಜೆಟ್ ಪಾಡ್ದು ಐಲ್ನ ಒಂಜಿ ಕೆಲಸ ಈ ಒಂಜಿ ಬ್ರಹ್ಮಕಲಶದ ಮುಖಾಂತರ ಆವಡು ಪಂಡದು ಎಂಗ್ಲು ಜೈದ. ಇತ್ತನೆ ಎಂಗ್ಲಿಗೆ 25,000 ರೂಪಾಯಿದ ಅನ್ನದಾನದ ಒಂಜಿ ವ್ಯವಸ್ಥೆ ಮಲ್ದ ಇತ್ತನೆ 105 ಜಾಸ್ತಿ ಜನಕುಲೈಕ್ ಅನ್ನದಾನಗು 25,000 ರೂಪಾಯಿ ಕೊರ್ದು ಎಂಗುಲು ಕೊರ್ಪ ಪನ್ನ ಒಂಜಿ ಒಂದೆಟ್ಟು ಉಲ್ಲೆರ್. ಅಂಚನೆ ರಜತ ಕಲಶ 5,000 ರೂಪಾಯಿ ದಯಪನ್ನಗ ಬ್ರಹ್ಮಕಲಶ ಅನ್ನಾಗ ಒಂಜಿ ನೆತ್ತ ಪ್ರಧಾನ ಒಂಜಿ ಸಂಕೇತ ಇಂಜಿನ ಬನ್ನ ಕಲಶ. ಈ ಕಲಶ ಪನ್ಪನವು ನಮ್ಮ ಈ ಒಂಜಿ ಬ್ರಹ್ಮಕಲಶಕ್ಕೆ ಒಂಜಿ ಕಲಶನು ಗೆತೊಂಡ 5,000 ರೂಪಾಯಿ ಕೊರ್ದು ನನ್ನ 12 ವರ್ಷದ ಮುಟ್ಟ ಎಂಗ್ಲಿಗೆ ಆ ಒಂಜಿ ದೇವೆರ್ನ ಪ್ರಸಾದ ಪಣದ ಎಂಗ್ಲ ಐನೊಂಜಿ ಇಲ್ಲಲ್ದಿದ್ದು ಪೂಜೆ ಮಲ್ಪರ ಅವಕಾಶ ಉಂಡು. ಅಂಚಾದ 5,000 ರೂಪಾಯಿದ ರಜತ ಕಲಶ, 25,000 ರೂಪಾಯಿ ಅನ್ನದಾನ, ಅಂಚನೆ 1,000ದ ಮಿತ್ತು ಏರ್ಪುರ ಎಂಗ್ಲಿಗೆ ದೇಣಿಗೆನ ಕೊರ್ಪೆರು. ಅಕ್ಲೆಗ್ಲ ಒಂಜಿ ವಿಶೇಷವಾಯಿನ ಅಂಚದ ಒಂಜಿ ಗೌರವ ಮಲ್ಪುನ ಕ್ರಮಲ್ನ ಎಂಕ್ಲೆ ಒಂಜಿ ಕಾರ್ಯಕ್ರಮ ದೀವೊಂದು ಅಂಚಾದ 20-22 ಜನ ಐಕ್ಲ ಎಂಕ್ಲೆ ದುಂಬ ಇದ್ದೇವೆ. ನಾನಾತ ಜನ ದುಂಬ ಬರ್ತದೆ. ಸರಿಸುಮಾರು 1 ಲಕ್ಷದ ಈ ಒಂಜಿ ಬಜೆಟ್ ನಿಕ್ಲೆ ಮಾತೆರ್ಲ ಸೇರ್ದು 1 ಕೋಟಿದ ಬಜೆಟ್ ಮಾತೆರ್ಲ ಸೇರ್ದು ನಮ್ಮ ಮಲ್ಪುಗ ಒಂಜಿ ಅಭಿಲಾಷೆಡ್ ಎಂಕುಲು ಮಾತೆರ್ಲ ಸೇರ್ದು ಒಟ್ಟಾದ ಒಂಜಾದ ಈ ಒಂಜಿ ಬ್ರಹ್ಮಕಲಶಡು ಕೆಲಸ ಮಾಡ್ತದಿಲ್ಲ. ನಿಕ್ಲೆ ಮಾತೆರ್ಲ ಒಂಜಿ ವಿಜ್ಞಾಪನೆ, ಈ ಒಂಜಿ ಅಜಿಲ ಸೀಮೆಡ್ ನಡಪುನ ಜನವರಿ 2ನೇ ತಾರೀಕು ಹಿಡಿದು 12ನೇ ತಾರೀಕು ಮುಟ್ಟ ನಡಪುನ ಅಭೂತಪೂರ್ವವಾಯಿನ ಅರ್ವ ಬ್ರಹ್ಮಕಲಶ ನೆತ್ತು ಸೋಮನಾಥೇಶ್ವರಿ ದೇವರಿಗೆ ನಡಪುನಂಜಿನ ಬ್ರಹ್ಮಕಲಶೋತ್ಸವ ನೆಟ್ಟು ಜನವರಿ 10ನೇ ತಾರೀಕಿಗೆ ಪೂಜ್ಯ ಕಾವಂದೆರ್ಲ ಈ ಒಂಜಿ ಕಾರ್ಯಕ್ರಮಕ್ಕೂ ಬಯ್ಯಡು ಮತ್ತು ಭಾಗವಹಿಸಲು. ಅಂಜನೆ 12ನೇ ತಾರೀಕಿಗೆ ಸುಮೂರ್ತೊಡು ದೇವರಿಗೆ ಸೋಮನಾಥೇಶ್ವರಿ ಅಪ್ಪಿಗೆ ಬ್ರಹ್ಮಕಲಶೋತ್ಸವ ನಡಪರುಂಡು. ಅಂಚನೆ 10ನೇ ತಾರೀಕಿಗೆ ಕಾಂಡೆ ದೇವರಿಗೆ ಅಷ್ಟಬಂಧ ಲೇಪನ ಮಲ್ತದು 11 ತಾರೀಕಿಗೆ ಒಂಜಿ ದಿನ ಐತ ಎಡೆ ಕೊರ್ದು 12ನೇ ತಾರೀಕಿಗೆ ಪುಲ್ಯ ಕಾಂಡೆ ಎಡ್ಡೆ ಸುಮೂರ್ತೊಡು ಬ್ರಹ್ಮಕಲಶೋತ್ಸವ ನಡಪರುಂಡು. ಮಾತ ಭಕ್ತಿರ ನಿಕ್ಲಿ ಮಾತಿರ್ಲ ಬಲಿ ಮಾತಿರ್ಲ ಒಂಜಿ ಅರ್ವದ ಈ ಒಂಜಿ ಸೀಮೆದ ಅಜಿಲ ಸೀಮೆ ದಯಪನ್ನಾಗ ಅಜಿಲ ಸೀಮೆ ಪನ್ನು ನಮಗೆ ಗೊತ್ತುಂಡು. ಇನಿ ಒಂಜಿ ನಮ್ಮ ತುಳುನಾಡು ಒಂಜಿ ರಾಜ ಪರಂಪರೆಯನ್ನು ಒರ್ತು ಪತ್ತನ ಒಂಜಿ ಏಕೈಕ ಒಂಜಿ ಮನೆತನ ಅರಸು ಮನೆತನ ಉಂಡುಂದಾಂಡ ಅವು ಅಜಿಲ ಮನೆತ ಅಜಿಲ ಸೀಮೆ. ಈ ಅಜಿಲ ಸೀಮೆದ ಡಾಕ್ಟರ್ ಪದ್ಮಪ್ರಸಾದ ಅಜಿಲೇರು ನೆತ್ತ ಒಂಜಿ ಮಾರ್ನ ಮಾರ್ಗದರ್ಶನಡು ಬ್ರಹ್ಮಕಲಶ ನಡಪುಂಡು. ನಿಕ್ಲು ಮಾತಿರ್ಲ ಈ ಒಂಜಿ ಕಾರ್ಯಕ್ರಮ ಬರಡು. ಜನವರಿ 2ನೇ ತಾರೀಕು ಪ್ರಾರಂಭ ಆದ್ 12ನೇ ತಾರೀಕು ಮುಟ್ಟ ಒಂಜಿ ಬಾರಿ ವಿಜೃಂಭಣೆದ ಬ್ರಹ್ಮಕಲಶ ನಡಪುಂಡು. ಅಂಚನೆ 13 ತಾರೀಕಿಗೆ ಒಂಜಿ ದಿನತ್ತ ಎಂಕಲಿಗೆ ವಿರಾಮ ತಿಕ್ಕೊಂಡು 14ನೇ ತಾರೀಕು 20 ತಾರೀಕು ಮುಟ್ಟ ಜನವರಿ ಯಥಾಸ್ಥಿತಿ ಜಾತ್ರಾ ಮಹೋತ್ಸವ ನಡಪರುಂಡು. ಅಂಚಾದ ಜನವರಿ 2 20 ತಾರೀಕು ಮುಟ್ಟ ಅರ್ವಡು ಒಂಜಿ ಜಾತ್ರೆದನೆ ವಾತಾವರಣ ಇಪ್ಪುಂಡು. ನೆಕ್ ಮಾತೆರ್ಲ ಬತ್ತದು ನಿಖಲ್ನ ತನು ಮನ ಧನ ಸಹಕಾರನ ಕೊರ್ದು ನಿಖಲ್ ಮಾತೆರ್ಲ ಪಾಲು ಪಡೆಯೋಡು. ದೇವೆರ್ನ ಅಪ್ಪೆನ ಒಂಜಿ ಕೃಪೆಗೆ ಪಾತ್ರರಾವಡು. ಬ್ರಹ್ಮಕಲಶನು ತೂಪನಂಜಿನ ಯೋಗ ಭಾಗ್ಯ ನಮಗ ಮಾತೆರ್ಲ ಆ ದೇವೆರೊಂಜಿ ಒದಗದು ಕೊರ್ತಿರ್ ನೆಟ್ ಮಾತೆರ್ಲ ಪಾಲು ಪಡೆಕ ಪಣದು ಯಾ ನಿಕ್ಲೆಡ ವಿಜ್ಞಾಪನೆ ಮಲ್ತೊಂದುಲ್ಲೆ.
ಇವತ್ತು ನಮ್ಮ aladangady ಶ್ರೀ ಸೋಮನಾಥೇಶ್ವರ ದೇವಸ್ಥಾನದ ಬ್ರಹ್ಮಕಲಶದ ಈ ಒಂದು ಸುಸಂದರ್ಭದಲ್ಲಿ ಆಮಂತ್ರಣ ಬಿಡುಗಡೆ ಇವತ್ತಾಗಿದೆ. ಜೊತೆಗೆ ಕಲಶದ ಒಂದು ಕೂಪನ್ ಕೂಡ ಬಿಡುಗಡೆ ಆಗಿದೆ. ಜೊತೆಗೆ ಎಲ್ಲ ಅತಿಥಿಗಳು ಬಂದು ಈ ಒಂದು ಆಮಂತ್ರಣವನ್ನು ಬಿಡುಗಡೆ ಮಾಡಿದ್ದಾರೆ. ನಮ್ಮ ಈ ದೇವಸ್ಥಾನಕ್ಕೆ ಸುಮಾರು 700 ವರ್ಷದ ಇತಿಹಾಸ ಇದೆ ಸೋಮನಾಥೇಶ್ವರ ದೇವಸ್ಥಾನಕ್ಕೆ. ಹಾಗೆ ಇಲ್ಲಿ ಅನೇಕ ನಮ್ಮ ರಾಜ್ಯದ ರಾಷ್ಟ್ರದ ನಾಯಕರುಗಳು ಕೂಡ ನಮ್ಮಲ್ಲಿ ಬಂದಿದ್ದಾರೆ. ಇವತ್ತು ಈ ಒಂದು ಕ್ಷೇತ್ರಕ್ಕೆ ಮಾನ್ಯ ಯಡಿಯೂರಪ್ಪರು ಬಂದಿದ್ದಾರೆ, ಮಾಜಿ ಪ್ರಧಾನಿಗಳಾದಂಥ ದೇವೇಗೌಡರು ಬಂದಿದ್ದಾರೆ, ಬೇರೆ ಬೇರೆ ಜನನಾಯಕರು, ನಮ್ಮ ಈ ಒಂದು ಫಿಲ್ಮ್ ಆ್ಯಕ್ಟರ್ ಆದಂಥ ದರ್ಶನ್ ಕೂಡ ನಮ್ಮಲ್ಲಿಗೆ ಬಂದು ಈ ಒಂದು ಕ್ಷೇತ್ರದ ಸೇವೆ ಮತ್ತು ಆ ಮಹಾತಾಯಿ ಸೋಮನಾಥೇಶ್ವರ ಮತ್ತು ಸತ್ಯದೇವತೆಯ ಒಂದು ಅನುಗ್ರಹವನ್ನು ಪಡೆದುಕೊಂಡು ಹೋಗಿದ್ದಾರೆ. ಇವತ್ತು 2007ರಿಂದ ಮತ್ತೆ ನಾವು 2012ನೇ ವರ್ಷಕ್ಕೆ ಮಾಡಬೇಕಿತ್ತು, ಮಾಡಲಿಕ್ಕೆ ಆಗಲಿಲ್ಲ, ಬೇರೆ ಬೇರೆ ಕಾರಣಗಳಿತ್ತು. ಹತ್ತಿರದ ದೇವಸ್ಥಾನಗಳು ಬ್ರಹ್ಮಕಲಶ ಆಗುವುದರಿಂದ ಅದೊಂದು ಬೇರೆ ನಾವು ಅದಕ್ಕೋಸ್ಕರ ಇದನ್ನು ಸ್ವಲ್ಪ ವಿಳಂಬವಾಗಿ ಮಾಡಿದ್ದೇವೆ. ಇವತ್ತು ಸುಮಾರು ನಮ್ಮ belthangady ತಾಲೂಕಿನಲ್ಲಿ ಸುಮಾರು 81 ಗ್ರಾಮ ಇದೆ. ಎಲ್ಲರೂ ಕೂಡ aladangady ಬ್ರಹ್ಮಕಲಶೋತ್ಸವವನ್ನು ಒಂದು ಬಹಳ ಆಕರ್ಷಣೆಯಿಂದ ನೋಡಲಿಕ್ಕೆ ಅಪೇಕ್ಷೆ ಪಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಇವತ್ತು ನಾಡ್ದು 8ನೇ ತಾರೀಕಿಗೆ ಏನು ಪ್ರಾರಂಭ ಆಗ್ತದೆ, 12ನೇ ತಾರೀಕಿಗೆ ಬ್ರಹ್ಮಕಲಶ ಮುಕ್ತಾಯ ಆಗ್ತದೆ, ಆ ನಂತರಕ್ಕೆ ಮತ್ತು ಜಾತ್ರೆ ಪ್ರಾರಂಭ ಆಗ್ತದೆ. ಇಲ್ಲಿ ಎಲ್ಲ ಇಲ್ಲಿಯ ದೇವರದ್ದು ವಿಶೇಷತೆ ಏನು ಅಂತ ಹೇಳಿದ್ರೆ, ಯಾವುದೇ ಒಂದು ಕಾರ್ಯಕ್ರಮಗಳನ್ನು ನಾವು ನೆನೆಸಿಕೊಂಡ್ರೂ ಕೂಡ ಇಲ್ಲಿ ಜಯ ಆಗ್ತದೆ. ಮತ್ತು ವಿದ್ಯಾರ್ಥಿಗಳಿರ್ಬೋದು, ಕಲಾಪೋಷಕ ಕಲಾಗಾರರಿರ್ಬೋದು, ಇಂಥವರಿಗೆಲ್ಲ ತುಂಬ ಆಕರ್ಷಣೀಯವಾದಂಥ ನಮ್ಮ ದೇವರದ್ದು ಒಂದು ವಿಶೇಷವಾದಂಥದ್ದಿದೆ. ಹಾಗಾಗಿ ಮುಂದಿನ ನಮ್ಮ ಈ ಒಂದು ವ್ಯವಸ್ಥೆಯಲ್ಲಿ ಇವತ್ತು ಅಷ್ಟು ವರ್ಷದಿಂದ ಇವತ್ತಿನವರೆಗೆ ಏನು ಕಟ್ಟುಕಟ್ಟಲೆಗಳು ನಮ್ಮ ಒಂದು ವ್ಯವಸ್ಥೆಯಲ್ಲಿ ದೈವಗಳದ್ದಿರ್ಬೋದು, ದೇವರದ್ದಿರ್ಬೋದು, ಇದು ನಿರಂತರವಾಗಿ ನಡೀತಾ ಇದೆ. ಇಲ್ಲಿ ಯಾವುದು ಕೂಡ ಒಂದು ಲೋಪವಾಗಲಿಲ್ಲ. aladangady ಯ ಒಂದು ಸೀಮೆ ಅಂತ ಹೇಳಿದ್ರೆ 32 ಗ್ರಾಮ ಇದೆ. ಇದು ಸುಮಾರು ನಮ್ಮ ಒಕ್ಕಾಡಿಗೋಳಿಯವರೆಗೆ ಹೋಗ್ತದೆ. ಹಾಗಾಗಿ ಈ 32 ಗ್ರಾಮದ ಭಕ್ತರು ಕೂಡ ಈ ದೇವಸ್ಥಾನಕ್ಕೆ ಇದ್ದಾರೆ. ನಮ್ಮ ಸೀಮೆಯ ದೇವರು ಅಲ್ಲಿ ವೇಣೂರು ಮಾಲಿಂಗೇಶ್ವರ ದೇವರಾದರೂ ಕೂಡ aladangady ಶ್ರೀ ಸೋಮನಾಥೇಶ್ವರಿ ದೇವಿ ವಿಶೇಷವಾದಂಥ ಒಂದು ಆಕರ್ಷಣೀಯವಾಗಿ ಇಲ್ಲಿ ಇದ್ದಾರೆ. ಹಾಗಾಗಿ ಎಲ್ಲ ನಮ್ಮ ಸೀಮೆ ಮತ್ತು ತಾಲೂಕಿನ ಎಲ್ಲ ಭಕ್ತಾದಿಗಳು ಇಲ್ಲಿಗೆ ಬರಬೇಕು, ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ನಾಡಿನ 8 ತಾರೀಕಿನಿಂದ 12 ತಾರೀಕಿನವರೆಗೆ ಇರುವಂಥ ಬ್ರಹ್ಮಕಲಶದಲ್ಲಿ ಎಲ್ಲ ಸಮಸ್ತ ಭಗವದ್ ಭಕ್ತರು ಭಾಗವಹಿಸಿ ತನು ಮನ ಧನ ತ್ರಿಕರಣಪೂರ್ವಕವಾದಂಥ ಸಹಕಾರವನ್ನು ನೀಡಬೇಕು, ಜೊತೆಗೆ ನಮ್ಮೊಟ್ಟಿಗೆ ಸಹಕರಿಸಬೇಕು ಅಂತ ನಾನು ಈ ದೇವಸ್ಥಾನದ ಒಂದು ಭಕ್ತನಾಗಿ ಎಲ್ಲ ಇಡೀ ತಾಲೂಕಿನ ಜನತೆಯಲ್ಲಿ ನಾನು ಪ್ರಾರ್ಥಿಸಿಕೊಳ್ತಾ ಇದ್ದೇನೆ. ಈ ಬ್ರಹ್ಮಕಲಶದಲ್ಲಿ ನೀವು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಿಂತ ಮತ್ತು ನಮ್ಮ ದೇವರ ಗಂಧ ಪ್ರಸಾದವನ್ನು ಸ್ವೀಕರಿಸಬೇಕು ಅಂತ ಸಮಸ್ತ ಹಿಂದೂ ಬಂಧುಗಳಲ್ಲಿ ನಾನು ಪ್ರಾರ್ಥಿಸಿಕೊಳ್ತಾ ಇದ್ದೇನೆ.
2025ನೇ ಜನವರಿ 8ರಿಂದ ಜನವರಿ 12ರವರೆಗೆ ಅಜಿಲೆ ಸೀಮೆಗೆ ಸಂಬಂಧಪಟ್ಟಂತಹ aladangady ಶ್ರೀ ಸೋಮನಾಥೇಶ್ವರಿ ದೇವರ ದಿವ್ಯ ಸನ್ನಿಧಿಯಲ್ಲಿ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಈ ಹಿಂದೆ 2007ರಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಧರ್ಮಾಧಿಕಾರಿ ಪೂಜ್ಯ ಶ್ರೀ ಡಿ ವೀರೇಂದ್ರ ಹೆಗ್ಗಡೆಯವರ ಗೌರವಾಧ್ಯಕ್ಷತೆಯಲ್ಲಿ ಸೀಮೆ ಎಲ್ಲ ಭಕ್ತಾದಿಗಳ ಕೂಡುವಿಕೆಯೊಂದಿಗೆ ಅತ್ಯಂತ ಯಶಸ್ವಿಯಾಗಿ ನಡೆದಂತಹ ಈ ಕ್ಷೇತ್ರ ಈಗ 19 ವರ್ಷಗಳ ಬಳಿಕ 2025ನೇ ಸಾಲಿನಲ್ಲಿ ಈ ಬ್ರಹ್ಮಕಲಶೋತ್ಸವಕ್ಕೆ ನಾಂದಿಯಾಗಲಿದೆ. ಈಗಾಗಲೇ 10 ಹಲವು ಸಭೆಗಳನ್ನು ನಡೆಸಲಾಗಿದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ತುಂಬ ಪ್ರೋತ್ಸಾಹದಿಂದ ಭಾಗವಹಿಸ್ತಾ ಇದ್ದಾರೆ, ಶ್ರಮದಾನದಲ್ಲಿ ಭಾಗವಹಿಸ್ತಿದ್ದಾರೆ. ಹಸಿರು ಹೊರೆಕಾಣಿಕೆ ಬಗ್ಗೆ ಅನೇಕ ಸಭೆಗಳು ನಡೆದಿವೆ. ಅನ್ನ ದಾಸೋಹದ ಬಗ್ಗೆ ಚಿಂತನೆ ನಡೆದಿದೆ. ಅತಿ ಪ್ರಾಮುಖ್ಯವಾಗಿ ಪೂಜಾ ಕಾರ್ಯಕ್ರಮಗಳಿಗೆ ಹಾಗೂ ಅನ್ನದಾಸೋಹದ ಬಗ್ಗೆ ಹೆಚ್ಚಿನ ಉತ್ಸುಕದಲ್ಲಿ ಭಕ್ತಾದಿಗಳು ಸೇರುವುದರಿಂದ ಈ ಕಾರ್ಯಕ್ರಮದಲ್ಲಿ ಸ್ವಯಂ ಸಹಕಾರಕ್ಕೆ ಕೂಡ ತೊಡಗಿಸಿಕೊಳ್ಳಿಕ್ಕೆ ಎಲ್ರಿಗೂ ಉತ್ಸುಕರಾಗಿದ್ದಾರೆ. ಇವತ್ತಿನ ದಿವಸ ಒಂದು ಆಮಂತ್ರಣ ಪತ್ರ ಬಿಡುಗಡೆ ಹಾಗೂ ಕೂಪನ್ ಬಿಡುಗಡೆ ಕಾರ್ಯಕ್ರಮ ನೆರವೇರಿತು. ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಇಲ್ಲಿ ನೆರವೇರಿದ್ದಾರೆ. ಎಲ್ಲರಿಗೂ ಅನ್ನದಾಸೋಹ ನಡೆದಿದೆ. ಅಭಿವೃದ್ಧಿ ಕಾರ್ಯಗಳು ಈಗಾಗಲೇ ಆರಂಭವಾಗಿ ಭಾಗಶಃ ಮುಗಿದಿದೆ. ಪ್ರಾಯಶಃ ಇನ್ನುಳಿದಂತಹ 20-25 ದಿವಸದಲ್ಲಿ ಎಲ್ಲ ಅಭಿವೃದ್ಧಿ ಕಾರ್ಯಗಳು ಕೂಡ ಪೂರ್ಣಗೊಂಡು ಎಲ್ಲ ದೇವರ ಸನ್ನಿಧಿಗೆ ಸಮರ್ಪಣೆ ಆಗಲಿದೆ ಅಂತ. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾದ್ಯಂತ ಭಕ್ತಾದಿಗಳು ಆಗಮಿಸಿ ಶ್ರೀದೇವರ ಗಂಧ ಪ್ರಸಾದವನ್ನು ಸ್ವೀಕರಿಸಬೇಕಾಗಿ ನಾನು ಬ್ರಹ್ಮಕಲಶೋತ್ಸವದ ಪ್ರಧಾನ ಸಂಚಾಲಕನ ಒಂದು ನೆಲೆಯಲ್ಲಿ ನಿಮ್ಮೆಲ್ಲರನ್ನು ಅತ್ಯಂತ ಆತ್ಮೀಯವಾಗಿ ಸ್ವಾಗತಿಸಿದ್ದೇನೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.